ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಳು ಬೀನ್ಸ್ನಿಂದ ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಟೈಮಲ್ಲಂತೂ ಕಾಳು ಬೀನ್ಸ್ ಅತಿ ಹೆಚ್ಚಾಗಿಯೇ ಸಿಗುತ್ತೆ, ಅಂತಂದರೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಈ ಟೈಮಲ್ಲಿ ನೀವು ಇದೇ ಥರನೇ ಕಾಳು ಬೀನ್ಸ್ ಸಾಂಬಾರು, ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ನಾನು ಒಂದು ಅರ್ಧ ಕೆ ಜಿಯಷ್ಟು ಕಾಳು ಬೀನ್ಸ್ ತೊಗೊಂಡಿದ್ದೆ, ಅದು ಸುಲಿದ್ಬಿಟ್ಟು ರೆಡಿ ಮಾಡ್ಕೊಂಡಿರೋದು ಇಷ್ಟು ಬಂದಿದೆ ನೋಡಿ. ಅಂದರೆ ಒಂದು ಮುಕ್ಕಾಲು ಬೌಲಷ್ಟು ಬಂದಿದೆ. ನೀಟಾಗಿ ಹುಳ ಇದೇನೋ ಇಲ್ಲೋ ಅಂತೇಳಿ ನೀಟಾಗಿ ಸೋದಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾನು ಒಂದು ಆಲೂಗಡ್ಡಿನ ಅಂದರೆ ಚಿಪ್ಪೆ ಸಮೇತ ಕಟ್ ಮಾಡಿದ್ವಿ. ನೀವು ಚಿಪ್ಪೆ ಬೇಡ ಅಂತಂದರೆ ಕಟ್ ಮಾಡಿ ಸೈಡ್ ಎತ್ತಿಡ್ಬೋದು. ನಾನು ಮಸಾಲೆಗೆ ಒಂದು ಕಪ್ನಷ್ಟು ಕಾಯಿ ತುರಿ ತೊಗೊಂಡಿರೋದು, ಒಂದು ಕಪ್ನಷ್ಟು ಕೊತ್ತಂಬರಿ, ಕರಿಬೇವು, ಒಂದು ಈರುಳ್ಳಿ ದೊಡ್ಡದಾಗಿರುವಂಥ ತೊಗೊಂಡಿದ್ದೀವಿ, ಒಂದೆರಡು ಟೊಮೊಟೊ ಅಂದರೆ ಒಂದು ಕಪ್ನಷ್ಟು ಬಂದಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನಾನು ಮೊದಲೇ ವಾಶ್ ಮಾಡಿ ರೆಡಿ ಮಾಡ್ಕೊಂಡು ನೆನೆ ಇಟ್ಟಿದ್ದೀನಿ. ಇಷ್ಟು ನಾವು ಮಸಾಲಾನ ರುಬ್ಕೋಬೇಕು. ಹಾಗಾಗಿ ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊತಾ ಇದ್ದೀನಿ. ನಿಮಗೆ ಒಳಕಲ್ಲು ಆ ಥರ ಇದ್ದರೆ ಉಪಯೋಗಿಸ್ಕೋಬೋದು, ಒಳ್ಳೆ ರುಚಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ನಾವು ರುಬ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀವಿ. ಕುಕ್ಕರಲ್ಲಾದರೂ ಮಾಡ್ಬೋದು, ಇಲ್ಲ ಪಾತ್ರೆಲ್ಲಾದ್ರೂ ಸಾಂಬಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಕುಕ್ಕರ್ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಬಿಸಿ ಆಯಿತು, ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನೂ ಹಾಕ್ಬಿಟ್ಟು ಈಗ ನಾವು ಕರಿಬೇವು ಬೇಕಾದರೆ ಹಾಕೋಬೋದು, ಇಲ್ಲ ಅಂತಂದರೆ ಬೇಡ. ನಾನು ಕರಿಬೇವನ್ನ ಹಾಕ್ತಾಯಿಲ್ಲ ಇವಾಗಲೇ. ನಾನು ಬೀನ್ಸ್ ವಾಶ್ ಮಾಡಿ ರೆಡಿ ಮಾಡ್ಕೊಂಡಿದ್ವಿ, ಅದನ್ನು ಹಾಕಿದ್ದೀನಿ. ಅದ್ರ ಜೊತೆ ಆಲೂಗಡ್ಡೆನೂ ಕಟ್ ಮಾಡಿ ಹಾಕಿದ್ವಿ. ಈಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಅಂದರೆ ಆಲೂಗಡ್ಡೆ ಬೀನ್ಸ್ನ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಾದಮೇಲೆ ನೀವು ಈ ಟೈಮಲ್ಲಿ ಕರಿಬೇವು ಬೇಕಾದರೆ ಹಾಕ್ರಿ. ನಾನು ಕರಿಬೇವು ಜೊತೆಗೆ ಉಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಈ ಟೈಮಲ್ಲಿ ಹಾಕಿದರೆ ಸ್ವಲ್ಪ ಕಲರ್ಫುಲ್ ಬರುತ್ತೆ, ಅಂದರೆ ಗ್ರೀನ್ ಕಲರ್ ಇರುತ್ತೆ. ನಮ್ಗೆ ಗ್ರೀನ್ ಕಲರ್ ಇಷ್ಟ ಹಾಗಾಗಿಬಿಟ್ಟು ನಾನು ಈ ಟೈಮಲ್ಲಿ ಹಾಕ್ತೀನಿ. ನಿಮ್ಗೆ ಇವೆಲ್ಲ ಅಂತಂದರೆ ನೀವು ಎಣ್ಣೆ ಜೊತೆ ಅಂದರೆ ಸಾಸಿವೆ ಜೀರೆ ಹಾಕ್ತಿರಲ್ಲ, ಆ ಟೈಮಲ್ಲಿ ನೀವು ಕರಿಬೇವನ್ನು ಹಾಕೋಬೋದು, ಚೆನ್ನಾಗಿರುತ್ತೆ. ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ವಿ. ಅದ್ರ ಜೊತೆ ನಾನು ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನಷ್ಟು, Kashmir red chilli powder 1 table spoon ಅಷ್ಟು, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಣ್ಣೆ ಜೊತೆ ಉಪ್ಪು, ಈ ಖಾರ ಪುಡಿ ಈ ಮೂರನ್ನು ಚೆನ್ನಾಗಿ ಇದೇ ಥರನೇ ಮಿಕ್ಸ್ ಮಾಡಿ ಫ್ರೈ ಮಾಡಿದರೆ ಒಳ್ಳೆ ಕಲರ್ ಬರುತ್ತೆ, ಸಾಂಬಾರು ಬಂದು ಸೂಪರಾಗಿರುತ್ತೆ. ನೀವು ಫ್ರೈ ಆದ್ರೂ ಗ್ರೇವಿ ಆದರೂ ಮಾಡ್ಕೋಬೇಕು ಅಂತಂದರೆ ಇದೇ ಒಂದು ಮೆಥಡಲ್ಲೇ ಮಾಡ್ತಾಯಿರಿ, ಚೆನ್ನಾಗಿ ಬರುತ್ತೆ, ಒಳ್ಳೆ ಕಲರ್ಫುಲ್ಲಾಗಿ ಬರುತ್ತೆ. ಕಲರ್ ಕೆಲವೊಬ್ಬರಿಗೆ ರೆಡ್ ಕಲರ್ ಇಷ್ಟ ಆಗುತ್ತೆ, ಆ ಥರಗೆ ಯೂಸ್ ಆಗುತ್ತೆ. ನಾನು ಮನೇಲೇ ರೆಡಿ ಮಾಡ್ಕೊಂಡಿರುವಂಥ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ, 1.5 ಟೇಬಲ್ ಸ್ಪೂನಷ್ಟು. ನೆಕ್ಸ್ಟ್ ನಾವು ಮಿಕ್ಸ್ ಮಾಡ್ಕೋಬೇಕು. ಇದೇ ಥರನೇ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಆಗೋಕೆ ಬಿಡಬೇಕು. ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಅದು. ಬೀನ್ಸ್ ಕಾಳಿಗೂ ಒಳ್ಳೆ ರುಚಿನೂ ಹತ್ತುತ್ತೆ. ಇದೇ ಥರ ನೀವು ಟ್ರೈ ಮಾಡಿ. ನೆಕ್ಸ್ಟ್ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲನೂ ಹಾಕಬೇಕು. ಜಸ್ಟ್ ನೀರೇನೂ ಹಾಕೋಕ್ಕೋಗ್ಬಾರ್ದು, ಜಸ್ಟ್ ಇದೇ ಥರ ಮಸಾಲ ಒಂದೇ ಹಾಕಿಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಹಸಿ ವಾಸನೆ ಹೋಗ್ಬೇಕು, ಒಳ್ಳೆ ಟೇಸ್ಟೂ ಬರುತ್ತೆ. ನಿಮಗೆ ಗ್ರೇವಿ ಥರ ಬೇಕು ಅಂದರೆ ಇದೇ ಥರನೇ ಒಂದು ಸ್ವಲ್ಪ ನೀರು, ಅಂದರೆ ಟೀ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ರಿ. ಬೇಡ ನಮಗೆ ಗ್ರೇವಿ ಥರ ಬೇಡ, ಸಾಂಬಾರು ಬೇಕು ಅಂತಂದರೆ ನಿಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ನಾನು ಒಂದು 4 ಜನಕ್ಕೆ ಹಾಕ್ತಾಯಿದ್ದೀನಿ. ಹಾಗಾಗಿಬಿಟ್ಟು ಜ್ಯೂಸ್ ಲೋಟದಲ್ಲಿ ಒಂದು 2.5 ಲೋಟದಷ್ಟು ನೀರು ಹಾಕಿದ್ದೀನಿ. ನೋಡಿ, ಈ ಒಂದು ಇದೇ ಥರನೇ ಒಂದು ಅಂದಾಜಿಗೆ ನಾನು ಹಾಕಿದ್ದೀನಿ. ಜಾಸ್ತಿ ತೆಳುವಾಗಿಯೂ ಇಲ್ಲ, ಜಾಸ್ತಿ ಗಟ್ಟಿಗೂ ಇಲ್ಲ. ಈ ಒಂದು ಹದದಲ್ಲಿ ನಾನು ಸಾಂಬಾರು ಮನೇಲಿ ಡೈಲಿ ಮಾಡೋದು ಅದೇ ಥರನೇ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಹುಣಸೆ ಹುಳಿನೂ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೇನೋ ಇಲ್ಲ ಅಂತೇಳಿ ನೋಡಬೇಕು. ಅದು ಯಾವುದಾದ್ರೂ ಕಡಿಮೆ ಅನಿಸಿದರೆ ಹಾಕ್ಕೋಬೋದು. ಹಾಗಾಗಿಬಿಟ್ಟು ಇದೇ ಟೈಮೆಲ್ಲ ನೀವು ಫಸ್ಟ್ ಉಪ್ಪು ಖಾರ ಇದೇನೋ ಇಲ್ಲ ಅಂತ ಚೆಕ್ ಮಾಡಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ನಾನು ನೆಕ್ಸ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 2 ವಿಷಿಲ್ ಹೊಡೆಸ್ತಾ ಇದ್ದೀನಿ. 2 ವಿಷಿಲ್ ಹೊಡೆಸಾದ್ಮೇಲೆ ಪ್ರೆಷರೆಲ್ಲ ಹೋಗ್ಬೇಕು. ಆ ಟೈಮಲ್ಲಿ ನೀವು ಕುಕ್ಕರ್ ಓಪನ್ ಮಾಡಬೇಕು. ಈಗ ನೋಡಿ, ಕುಕ್ಕರ್ ಓಪನ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಘಮ ಘಮ ಅಂತ ಸ್ಮೆಲ್ ಬರ್ತದೆ, ಅಷ್ಟು ಸೂಪರಾಗಿದೆ. ಸೂಪರಾಗಿರುವಂತಹ ಬೀನ್ಸ್ ಸಾಂಬಾರು ರೆಡಿ ಆಯಿತು. ಅಂದರೆ ಕಾಳು ಬೀನ್ಸ್ ಸಾಂಬಾರು ಸೂಪರಾಗಿರುತ್ತೆ. ಮುದ್ದೆ ಜೊತೆ, ಅನ್ನದ ಜೊತೆ, ನೀವು ಗ್ರೇವಿ ಥರ ಮಾಡ್ಕೊಂಡ್ರೆ ಚಪಾತಿ ರೋಟಿ ಜೊತೆನೂ ತಿನ್ಬೋದು, ಸೂಪರಾಗಿರುತ್ತೆ. ನಾನು ಇವತ್ತು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಈ ಕಾಳು ಬೀನ್ಸ್ ಸಾಂಬಾರು ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ದಯವಿಟ್ಟು ಒಂದು ಸರಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋನ ನೀವು ಕೊನೆ ತನಕ ನೋಡೋದಕ್ಕೆ ನಿಮಗೂ, ನಿಮ್ಮ ಫ್ಯಾಮಿಲಿಗೂ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ thank you.